ಚಾರಣ ಪ್ರಿಯರಿಗೆ ಉತ್ತರ ಕನ್ನಡ ಜಿಲ್ಲಾಡಳಿತ ಗುಡ್ news ಅನ್ನ ಕೊಟ್ಟಿದೆ. ಚಾರಣ ಪ್ರಿಯರಿಗೆ ಅಂದ್ರೆ ಟ್ರಕ್ಕಿಂಗ್ ಪ್ರಿಯರಿಗೆ ಉತ್ತರ ಕನ್ನಡ ಜಿಲ್ಲಾಡಳಿತದಿಂದ ಗುಡ್ news. 32 ಚಾರಣ ಮಾರ್ಗ ಗುರುತು ಮಾಡಿದೆ ಅರಣ್ಯ ಇಲಾಖೆ. 32 ಸ್ಥಳಗಳಲ್ಲಿ ಟ್ರಕ್ಕಿಂಗ್ಗೆ ಅವಕಾಶಕ್ಕಾಗಿ PCCFಗೆ ವರದಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಅಂದ್ರೆ ಅರಣ್ಯ ಪ್ರಧಾನ ಮುಖ್ಯ ಸಂರಕ್ಷಣಾಧಿಕಾರಿಗೆ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ ಉತ್ತರ ಕನ್ನಡ ಅರಣ್ಯ ಇಲಾಖೆ ಅಧಿಕಾರಿ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಟ್ರಕ್ಕಿಂಗಿಗೆ 32 ಸುಂದರ ಮತ್ತು ಸುರಕ್ಷಿತ ತಾಣಗಳಿವೆ, ಸ್ಥಳಗಳಿವೆ. ಇದುವರೆಗೂ ಕಾಣದ ಪ್ರದೇಶಗಳನ್ನ ಇನ್ನು ಮುಂದೆ ಪ್ರವಾಸಿಗರು, ಅದರಲ್ಲೂ ಟ್ರಕ್ಕಿಂಗ್ ಪ್ರಿಯರು ಕಾಣಬಹುದಾಗಿದೆ. 32 ಕಡೆ ಚಾರಣಕ್ಕೆ ಅವಕಾಶ ಸಿಗುವ ಸಾಧ್ಯತೆ ಇದೆ ಎಂದಿದ್ದಾರೆ DC. Trekking ಮಾಡುವ ಸ್ಥಳಗಳನ್ನು ನಿರ್ವಹಣೆ ಮಾಡಲಿದೆ ಅರಣ್ಯ ಇಲಾಖೆ. ಈಗ ಸಮರ್ ಹಾಲಿಡೇಸ್ ಬೇರೆ ಇರೋದ್ರಿಂದ ರಜಾ ದಿನಗಳಲ್ಲಿ ಫ್ಯಾಮಿಲಿ ಸಮೇತ ಅಥವಾ ಯಾರಾದರೂ ಟ್ರಕ್ಕಿಂಗ್ ಪ್ರಿಯರಿದ್ರೆ, ಹೊಸ ಹೊಸ ಜಾಗಗಳನ್ನು ಹುಡುಕ್ತಾ ಇರುವವರು ಇದ್ರೆ ಅಂಥವರಿಗೆ ಇದು ಖುಷಿ ವಿಚಾರ.
ನಮ್ಮ ಡಿಸ್ಟ್ರಿಕ್ಟಲ್ಲಿ ಸಾಕಷ್ಟು ಟ್ರೆಕ್ಕಿಂಗ್ ರೂಟ್ಸ್ ಫಾರೆಸ್ಟ್ನಲ್ಲಿ ಇರೋದ್ರಿಂದ ನಮ್ಮ CCF sir identify ಮಾಡಿಕೊಂಡು ಅಲ್ಲಿ ಟ್ರೈನಿಂಗ್ಸ್ ಎಲ್ಲ ಮಾಡಿಕೊಂಡು ನೇಚರ್ ಗೈಡ್ ಅಂತ ಅಲ್ಲಿ ಟ್ರೆಕ್ಕಿಂಗ್ ಕರ್ಕೊಂಡು ಹೋಗೋರಿಗೆ ಟ್ರೈನಿಂಗ್ ಎಲ್ಲ ಮಾಡಿಕೊಂಡು ಆಲ್ಮೋಸ್ಟ್ ಒಂದು 32 ರೂಟ್ಸನ್ನು ಫೈನಲ್ ಮಾಡಿದ್ದಾರೆ. ಆ ರೂಟ್ಸನ್ನು ಅಪ್ರೂವ್ ಮಾಡೋದಕ್ಕೆ ಸ್ಟೇಟ್ ಲೆವೆಲಲ್ಲಿ ಪರ್ಮಿಷನ್ ತಗೊಳ್ಳಬೇಕಾಗುತ್ತೆ, PCCF approval ತಗೋಬೇಕಾಗುತ್ತೆ. ಸೊ ಅಪ್ರೂವಲ್ಗೆ ಅಲ್ಲಿ ಕಳಿಸಿದ್ದಾರೆ. ಒನ್ಸ್ it is approved, ಇಷ್ಟು ರೂಟ್ಸು ಆಥರೈಸ್ಡ್, ಬೇರೆ ಯಾವ ಯಾವ ಕಡೆನೂ ಅಲೌಡ್ ಇಲ್ಲ, ಇಷ್ಟು ರೂಟ್ಸಲ್ಲಿ ಮಾತ್ರ ಅಲೌಡ್ ಇದೆ. ಇಲ್ಲಿ ಹೋಗೋದಕ್ಕೆ ಟ್ರೈನ್ಡ್ ಪರ್ಸನಲ್ ಇದ್ದಾರೆ, ಅವ್ರ ಥ್ರೂನೇ ನೀವು ಬುಕ್ಕಿಂಗ್ ಮಾಡಿಸ್ಕೊಂಡು ಹೋಗಿ ಅಂತ ನಮ್ಮ ವೆಬ್ಸೈಟಲ್ಲಿ ಮತ್ತು ಟೂರಿಸಮ್ ಕಮಿಟಿಯಿಂದ ಪ್ರಚಾರವನ್ನು ಕೂಡ ಮಾಡ್ತೀವಿ. ಇದು ಕೂಡ ಶಾರ್ಟ್ಲಿ ಅಪ್ರೂವ್ ಆಗುತ್ತೆ. ಒನ್ಸ್ ಅಪ್ರೂವ್ಡ್ ಅದರದ್ದು ಡೀಟೇಲ್ಸ್ ನಾವು ಶೇರ್ ಮಾಡ್ತೀವಿ.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಸೂರಜ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಸೂರಜ್, ಇದೀಗ 32 ಚಾರಣ ಮಾರ್ಗಗಳನ್ನ ಗುರುತು ಮಾಡಿದೆ ಅರಣ್ಯ ಇಲಾಖೆ. ಹೇಗೆ ಈ ಸ್ಥಳಗಳನ್ನ ಆಯ್ಕೆ ಮಾಡಿಕೊಳ್ಳಲಾಯಿತು, ಏನ್ ಸ್ಪೆಷಾಲಿಟಿ ಅಂತ ಈ ಸ್ಥಳಗಳದ್ದು, ಹಾಗೇನೆ ಎಷ್ಟು ಸುರಕ್ಷಿತ ಅಂತ ಈ ಜಾಗಗಳು?
ಖಂಡಿತ ಮಧುಶ್ರೀ, ಏನಂದ್ರೆ ಉತ್ತರ ಕನ್ನಡ ಜಿಲ್ಲೆ 79% ಕಾಡು ಮತ್ತು ಗುಡ್ಡ ಪ್ರದೇಶ ಹೊಂದಿದೆ. ಅಷ್ಟೇ ಅಲ್ಲದೆ ಕೇವಲ 20% ಮಾತ್ರ ಜನರು ವಾಸಿಸ್ತಾರೆ. ಇಂತಹ 70-79% ಇರುವಂತಹ ಅರಣ್ಯ ಪ್ರದೇಶ ಇರುವಂತಹ ಜಿಲ್ಲೆಯಲ್ಲಿ ಕೇವಲ ಒಂದು ನೇಚರ್ ಕ್ಯಾಂಪ್ನಲ್ಲಿ ಮಾತ್ರ ಅಧಿಕೃತವಾಗಿ ಟ್ರೆಕ್ಕಿಂಗ್ಗೆ ಅವಕಾಶವಿತ್ತು. ಆದರೆ ಈಗ ಉತ್ತರ ಕನ್ನಡ ಜಿಲ್ಲೆಯ ಅರಣ್ಯ ಇಲಾಖೆಯ ಚೀಫ್ ಕನ್ಸರ್ವೇಟಿವ್ ಫಾರೆಸ್ಟ್ ಆಫೀಸರ್ ಆಗಿರುವಂಥ ವಸಂತ ರೆಡ್ಡಿ ಅವರ ನೇತೃತ್ವದಲ್ಲಿ 32 ಪ್ಲೇಸ್ಗಳನ್ನು ಗುರುತು ಮಾಡಲಾಗಿದೆ. ಆ 32 ಪ್ಲೇಸ್ಗಳು ಯಾವ ರೀತಿಯಾಗಿದೆ ಅಂದರೆ ಪೂರ್ತಿ ಸುರಕ್ಷಿತವಾಗಿ ಮತ್ತು ಅಲ್ಲಿ ಜನರು ಹೋದರೆ ಯಾವುದೇ ರೀತಿಯಾದ ಸಮಸ್ಯೆ ಆಗಬಾರದು ಮತ್ತು ಅಲ್ಲಿ ಹೋಗುವಂಥ ಜನರಿಗೆ ಒಳ್ಳೆ ವ್ಯೂ ಪಾಯಿಂಟ್ ಸಿಗಬೇಕು, ಆ ರೀತಿಯಾಗಿ ಆ 32 ಸ್ಥಳಗಳನ್ನ ಗುರುತು ಮಾಡಲಾಗಿದೆ ಅಂತಲೂ ಸಹಿತ ಜಿಲ್ಲಾಧಿಕಾರಿಯಾಗಿರುವಂಥ ಲಕ್ಷ್ಮೀಪ್ರಿಯ ಅವರು TV9ಗೆ ಮಾಹಿತಿ ನೀಡಿದ್ದಾರೆ. ಯಾಕಂದ್ರೆ ಪ್ರಮುಖವಾಗಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಳ್ಳೆಯ ವ್ಯೂ ಪಾಯಿಂಟ್ಗಳು ಇದ್ರೂ ಸಹಿತ ಆ ವ್ಯೂ ಪಾಯಿಂಟ್ಗಳಿಗೆ ಹೋಗುವುದಕ್ಕೆ ಅಧಿಕೃತವಾದಂಥ ಅವಕಾಶಗಳಿರಲಿಲ್ಲ. ಅಷ್ಟೇ ಅಲ್ಲದೆ ಪ್ರಮುಖವಾಗಿ ಈ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಏನಂದ್ರೆ ಎಲ್ಲೋ ಒಂದು ಕಡೆಗೆ ಹೋಗ್ಬೇಕಂದ್ರೆ ಅಲ್ಲಿ ಜೀವಹಾನಿ ಆಗಬಹುದು ಎಂಬ ದೃಷ್ಟಿಯಿಂದ ಇಲ್ಲಿರುವಂತಹ ಅರಣ್ಯ ಇಲಾಖೆಯವರು ಬಹಳಷ್ಟು ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಂಡಿದ್ರು. ಈವರೆಗೂ ಬಹಳಷ್ಟು ಜನರು ಅನಧಿಕೃತವಾಗಿ ಬೆಟ್ಟವನ್ನು ಹತ್ತಿಬಿಟ್ಟು ಟ್ರೆಕ್ಕಿಂಗ್ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಬಹಳಷ್ಟು ಜನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ, ಬಹಳಷ್ಟು ಜನರಿಗೆ ಗಾಯಗಳು ಸಹಿತ ಆಗಿದೆ. ಈ ರೀತಿಯಾದಂತಹ ಸಮಸ್ಯೆಗಳು ಆಗಿದೆ. ಈ ಎಲ್ಲಾ ಸಮಸ್ಯೆಗಳನ್ನು ನೀಗಿಸಬೇಕು. ಅಷ್ಟೇ ಅಲ್ಲದೆ ಟ್ರೆಕ್ಕಿಂಗ್ ಹೋಗುವಂತಹ ಸ್ಥಳಗಳಲ್ಲಿ ಸುರಕ್ಷತೆ, ಅಷ್ಟೇ ಅಲ್ಲದೆ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕು. ಮತ್ತೆ ಅಲ್ಲಿ ಟ್ರೆಕ್ಕಿಂಗ್ ಪ್ಲೇಸ್ಗಳು ಟ್ರೆಕ್ಕಿಂಗ್ ಪ್ಲೇಸ್ಗಳಾಗಿ ಉಳ್ಕೋಬೇಕು ಮತ್ತು ಅಲ್ಲಿ ಯಾವುದೇ ರೀತಿಯಾದ ಅನೈತಿಕ ಚಟುವಟಿಕೆಗಳು ನಡೆಯಬಾರದು. ಈ ರೀತಿಯಾದಂಥ ಎಲ್ಲಾ ಕ್ರಮಗಳನ್ನು ಕೈಗೊಂಡು ಮುಂದಿನ ದಿನಗಳಲ್ಲಿ ಟ್ರೆಕ್ಕಿಂಗ್ ಪ್ಲೇಸ್ಗಳಿಗೆ ಅನುಮತಿಯನ್ನು ಕೊಡಬೇಕು ಎಂಬ ನಿಟ್ಟಿನಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ಈಗಾಗಲೇ PCCFಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಒಂದು ವೇಳೆ ಅವರು ಮನವಿಯನ್ನ ಅಂಗೀಕರಿಸಿದ್ದೇ ಆದಲ್ಲಿ ಉತ್ತರ ಕನ್ನಡ ಜಿಲ್ಲೆ ಟ್ರೆಕ್ಕಿಂಗ್ ಪ್ರಿಯರಿಗೆ ಬಹಳಷ್ಟು ದೊಡ್ಡ ಜಿಲ್ಲೆ ಆಗುವುದರಲ್ಲಿ ಎರಡನೇ ಮಾತಿಲ್ಲ ಅಂತ ಹೇಳ್ಬೋದಾಗಿದೆ. ಮಧುಶ್ರೀ.
ಧನ್ಯವಾದ ಸೂರಜ್ ತಮ್ಮ ಮಾಹಿತಿಗಾಗಿ.